ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ಈ ವಿಶೇಷ ಕಾರ್ಯಕ್ರಮ, ಈ ಕಾರ್ಯಕ್ರಮಕ್ಕೆ ಹೊಸದಾಗಿ ಹೆಸರಿಟ್ಟಿದ್ದೀವಿ. ಆ ಹೆಸರು ಎಕ್ಸ್ರೇ ಅಂತ. ಸೊ ಎಕ್ಸ್ರೇ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಾವು ಚಿಕ್ಕವರಿದ್ದಾಗ ಒಂದು ರಾಜ ಮಹಾರಾಜರ ಕಥೆಗಳನ್ನ ಕೇಳ್ತಾ ಇದ್ವಿ ಮತ್ತು ಆ ರಾಜರು ಮಾರುವೇಷ ಧರಿಸಿ, ಅಂದರೆ ವೇಷ ಬದಲಿಸ್ಕೊಂಡು ಜನರ ಹತ್ರ ಹೋಗ್ತಾ ಇದ್ರು ಮತ್ತು ಅವರ ಕಷ್ಟ ಸುಖ ತಿಳಿತಾ ಇದ್ರು ಅಂತ ನಾವು ಕಥೆಗಳಲ್ಲಿ ಕೇಳಿದ್ದೀವಿ. ಜೊತೆಗೆ ತಮ್ಮ ದೇಶದ ಶತ್ರುಗಳ ಬಗ್ಗೆ ನಿಗಾ ಇಡಲು ಗೂಢಾಚಾರನ್ನು ಕೂಡ ಬಿಟ್ಟಿರ್ತಾ ಇದ್ರು ಅನ್ನೋದನ್ನು ಕೂಡ ನಾವು ಕೇಳಿದ್ದೀವಿ ಮತ್ತು ಅದ್ರ ಬಗ್ಗೆ ಸಾಕಷ್ಟು ತಿಳ್ಕೊಂಡಿದ್ದೀವಿ ಕೂಡ. ಈಗಲೂ ಕೂಡ ಪ್ರತಿಯೊಂದು ದೇಶ ಅದರ ಗೂಢಚಾರರ ಪಡೆಯನ್ನು ಹೊಂದಿರುತ್ತೆ, ಅಂದ್ರೆ ಸ್ಪೈಗಳು ಅಂತೀವಲ್ಲ ಅದು. ದೇಶ ಯಾಕೆ, ನಮ್ಮ ರಾಜ್ಯದಲ್ಲೂ ಕೂಡ ಒಂದು ಗುಪ್ತಚರ ಇಲಾಖೆ ಇದೆ. ಅದಕ್ಕೆ ಆಂತರಿಕ ಗುಪ್ತಚರ ವಿಭಾಗ ಅಂತಾನೆ ಕರೀತಾರೆ. ಅದು ಮುಖ್ಯಮಂತ್ರಿಗಳ ಬಳಿಯೇ ಇರುತ್ತೆ, ಅಂದ್ರೆ ಅವರ ಒಂದು ಸುಪರ್ದಿನಲ್ಲೇ ಇರುತ್ತೆ. ಇನ್ನು ನಮ್ಮ ದೇಶದ ಗುಪ್ತಚರ ಇಲಾಖೆ ರಾ ಬಗ್ಗೆ ಕೂಡ ನಿಮಗೆ ಗೊತ್ತಿರಬಹುದು. ಇನ್ನು ಭಾರತದಲ್ಲಿ ಭಯೋತ್ಪಾದನಾ ಕೃತ್ಯಗಳಿಗೆ ಕುಮ್ಮಕ್ಕು ಕೊಡುವ ಪಾಕಿಸ್ತಾನದ ISI ಬಗ್ಗೆ ಕೂಡ ನೀವು ಮಾಧ್ಯಮಗಳಲ್ಲಿ ನೋಡಿರ್ತೀರ ಅಥವಾ ಕೇಳಿರ್ತೀರ. ಇವತ್ತು ನಾನು ಇಷ್ಟೆಲ್ಲ ಹೇಳೋಕ್ಕೆ ಒಂದು ಕಾರಣ ಇದೆ. ಆ ಕಾರಣ ಏನಂದರೆ, ನಾವು ಇವತ್ತು ಜಗತ್ತಿನ ಅತ್ಯಂತ ಪ್ರಬಲವಾದ, ಅತ್ಯಂತ ನಿರ್ದಯಿಯಾದ ಮತ್ತು ಅತ್ಯಂತ ಕರಾರುವಕ್ಕಾದ ಒಂದು ಗುಪ್ತಚರ ಸಂಸ್ಥೆಯ ಬಗ್ಗೆ ತಿಳಿಯೋರಿದ್ದೀವಿ. ಆದರೆ ಆ ಸಂಸ್ಥೆಯ ಬಗ್ಗೆ ತಿಳಿಯೋಕೆ ಮುನ್ನ ಇತ್ತೀಚೆಗೆ ನಡೆದ ವಿಶ್ವದೆಲ್ಲೆಡೆ ತಲ್ಲಣವನ್ನುಂಟು ಮಾಡಿದ ಒಂದು ಘಟನೆಯನ್ನು ಒಂದ್ಸಲ ಗಮನಿಸೋಣ. ಅದುವೇ ಪ್ಯಾಲೆಸ್ತೀನ್ನ ಭಯೋತ್ಪಾದಕ ಸಂಘಟನೆ ಹಮಾಸ್ನ ಮುಖ್ಯಸ್ಥ ismail haniyeh ಮತ್ತು ಆತನ ಒಬ್ಬ ಬಾಡಿಗಾರ್ಡ್ನನ್ನು ಇರಾನ್ನಲ್ಲಿ ಹತ್ಯೆ ಮಾಡದಂಥ ಘಟನೆ. ಈ ಘಟನೆಯ ಹಿನ್ನೆಲೆಯನ್ನು ಒಂದ್ಸಲ ಗಮನಿಸೋಣ. 2023ರ ಅಕ್ಟೋಬರ್ 7ರಂದು israel ಗಡಿ ಭಾಗದ ಒಳಗೆ ನುಗ್ಗಿ ಭೀಕರ ದಾಳಿ ನಡೆಸಿ ಸುಮಾರು 1195 ಇಸ್ರೇಲಿ ನಾಗರಿಕರ ಹತ್ಯೆ ಮಾಡಿದ್ದು ಇದೇ ಹಮಾಸ್ ಗುಂಪು. ಈ ಹಮಾಸ್ ಅನ್ನು ನಾಶಪಡಿಸುವುದಾಗಿ ಮತ್ತು ಅದರ ಮುಖ್ಯಸ್ಥ ಇಸ್ಮಾಲ್ ಹನಿಯೇನನ್ನು ಹತ್ಯೆ ಮಾಡುವುದಾಗಿ israel ಅಂದೇ ಶಪಥ ಮಾಡಿತ್ತು. ಈಗ ಏನಾಗಿದೆ? ಈ ಹನಿಯನನ್ನ ಹತ್ಯೆ ಮಾಡಲಾಗಿದೆ. ಅದು ಕೂಡ ಪ್ಯಾಲೆಸ್ತೀನ್ಗೆ ಬೆಂಬಲ ಘೋಷಿಸಿದ್ದ ಇರಾನ್ನ ನೆಲದಲ್ಲಿ. ಹಮಾಸ್ನ ಮುಖ್ಯಸ್ಥನ ಈ ಹತ್ಯೆಗೆ ತಾನೇ ಕಾರಣ ಅಂತ israel ಹೇಳಿಲ್ಲ. ಆದರೆ ನಡೆದ ಎಲ್ಲ ಘಟನೆಗಳನ್ನು ಕೂಡ ಸೂಕ್ಷ್ಮವಾಗಿ ಗಮನಿಸಿದರೆ ಈ ಹೈ ಪ್ರೊಫೈಲ್ ಹತ್ಯೆ ಹಿಂದೆ ಇಸ್ರೇಲ್ನದ್ದೇ ಕೈವಾಡ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಹಾಗಾದರೆ ಒಂದು ಸ್ವತಂತ್ರ ದೇಶ ಇನ್ನೊಂದು ಸ್ವತಂತ್ರ ಸಾರ್ವಭೌಮ ದೇಶದಲ್ಲಿ ಹೀಗೆ ರಾಜರೋಷವಾಗಿ ಡ್ರೋನ್ ಗೈಡೆಡ್ ಮಿಸೈಲ್ ಮೂಲಕ ಕೊಲೆ ಮಾಡೋದು ಅಷ್ಟೊಂದು ಸುಲಭನ? ಮಾಡಿದ್ರೂ ಕೂಡ ಅಂತಾರಾಷ್ಟ್ರೀಯ ಸಮುದಾಯದ ಕಣ್ಣಿನಿಂದ ತಪ್ಪಿಸಿಕೊಳ್ಳೋದು ಸುಲಭನ? ಯೋಚನೆ ಮಾಡಬೇಕಾದ ವಿಷಯ.
ಇದನ್ನು ಯೋಚನೆ ಮಾಡೋಕ್ಕಿಂತ ಮುಂಚೆ ಭಾರತ ಬಗ್ಗೆ ಒಂದ್ಸಲ ಯೋಚನೆ ಮಾಡಿ ನೋಡಿ. ಭಾರತ ಬೇರೆ ದೇಶದಲ್ಲಿ ನುಗ್ಗಿ ಯಾರನ್ನಾದರೂ ಕೊಂದದ್ದು ತೀರಾ ವಿರಳ. ಇತ್ತೀಚೆಗೆ ಅಂದರೆ 2016ರಲ್ಲಿ ನಡೆದ ಉರಿ ಸರ್ಜಿಕಲ್ ಸ್ಟ್ರೈಕ್ ಮಾತ್ರ ಇದಕ್ಕೊಂದು ಅಪವಾದ. ಈ ಬಗ್ಗೆ ಸಿನಿಮಾ ಕೂಡ ಆಗಿದೆ, ನೀವು ನೋಡಿರ್ಬೋದು. ಆದರೆ ಅದು ಒನ್ ಆಫ್ ಇಟ್ಸ್ ಕೈಂಡ್. ಅಂದರೆ ಈ ಥರ ಘಟನೆಗಳು ನಮ್ಮ ಇತಿಹಾಸದಲ್ಲಿ ಬಹಳ ಬಹಳ ಕಡಿಮೆ. ಆದರೆ ಭಾರತದಲ್ಲಿ ಬೇರೆಯವರು ಬಂದು ಇಲ್ಲಿ ರಕ್ತಪಾತ ಮಾಡಿರುವಂಥ ನೂರಾರು ಘಟನೆಗಳು ನಮ್ಮ ಇತಿಹಾಸದಲ್ಲಿವೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ನಡೆದ ದಾಳಿಕೋರರ ಕಥೆಗಳನ್ನ ನಾವು ನೋಡಿದೀವಿ, ಓದಿದೀವಿ. ಸ್ವಾತಂತ್ರ್ಯ ನಂತರ ಪಾಕಿಸ್ತಾನದ ಚಿತಾವಣೆಯಿಂದ ನಡೆದ ದಾಳಿಗಳನ್ನು ಕೂಡ ನಾವು ನೋಡಿದೀವಿ. ಆದರೆ ನಾವು ಬಹಳಷ್ಟು ಸಂದರ್ಭಗಳಲ್ಲಿ ಸೈಲೆಂಟ್ ಆಗೇ ಇದ್ವಿ. ಯಾಕೆ ಅನ್ನೋದನ್ನ ಇನ್ನೊಂದು ಸಂಚಿಕೆಯಲ್ಲಿ ನೋಡೋಣ. ಆದರೆ ಈ israel ಅನ್ನೋ ದೇಶ ಇದೆಯಲ್ಲ, ಇದು ಆ ಥರ ಅಲ್ಲ. ಇದು ತನಗೆ ಹಾನಿ ಮಾಡಿದ ಶತ್ರುವಿನ ಮನೆಗೆ ನುಗ್ಗಿ ಹೊಡೆಯುವ ಪರಿಪಾಠವನ್ನು ಪಾಲಿಸುತ್ತೆ. ಅಂದರೆ ಶತ್ರುವಿನ ಮನೆಗೆ ನುಗ್ಗಿ ಹೊಡೆಯುತ್ತೆ. ಒಂದ್ ವೇಳೆ ಶತ್ರು ಬೇರೆಯವರ ಮನೆಯಲ್ಲಿದ್ದರೆ ಅಲ್ಲಿಯೇ ಆತನನ್ನ ಮುಗಿಸುತ್ತೆ. ಈಗ ಮಾಡಿದ್ದು ಕೂಡ ಅದನ್ನೇ. ಇರಾನ್ನಲ್ಲಿ ತನ್ನ ಶತ್ರುವಿನ ರುಂಡವನ್ನ israel ಚೆಂಡಾಡಿದೆ. ಆದರೆ ಈಗ ಹುಟ್ಟಿಕೊಳ್ಳುವಂಥ ಪ್ರಶ್ನೆ ಇದು, ಬೇರೆ ದೇಶಗಳಲ್ಲಿ israel ಈ ಥರದ ಕೃತ್ಯಗಳನ್ನು ಅಷ್ಟು ಸಲೀಸಾಗಿ ಹೇಗೆ ಮಾಡಿ ಮುಗಿಸುತ್ತೆ? israelನ ಹಿಂದಿರುವ ಈ ಶಕ್ತಿ ಏನು? ಆ ಶಕ್ತಿಯ ಕಥೆ ಏನು? ಹೌದು, israelನ ಹಿಂದಿರುವ ಈ ಶಕ್ತಿಯ ಬಗ್ಗೆ ನಾವಿಂದು ತಿಳಿಯೋಣ. ಇರಾನ್ ದೇಶದ ಇಡೀ ಅಣ್ವಸ್ತ್ರ ಕಾರ್ಯಕ್ರಮವನ್ನು ಏಕಾಂಗಿಯಾಗಿ ನಾಶ ಮಾಡಿದ್ದು ಇದೇ ಶಕ್ತಿ. ಈ ಶಕ್ತಿಯ ಕಥೆ ಅಥವಾ ಈ ಸಂಸ್ಥೆಯ ಕಥೆ ಶುರುವಾಗೋದು ಶೀತಲ ಯುದ್ಧ ಅಂದ್ರೆ ಕೋಲ್ಡ್ ವಾರ್ ಸಮಯದಲ್ಲಿ. ಅಂದಿನ ಅತಿ ಪ್ರಬಲ ಗೂಢಚಾರಿ ಸಂಸ್ಥೆಗಳಾದ ಅಮೆರಿಕದ CIA, ಬ್ರಿಟನ್ನ M16 ಕೂಡ ಮಾಡಲಾಗದ ಕಾರ್ಯಗಳನ್ನು ಮಾಡಿ ತೋರಿಸಿದ ಬೇಹುಗಾರಿಕಾ ಸಂಸ್ಥೆ ಅದುವೇ ವಿಶ್ವದ ನಕ್ಷೆಯಲ್ಲಿ ಚಿಕ್ಕದಾಗಿ ಕಾಣುವ israel ದೇಶದ ಬೇಹುಗಾರಿಕಾ ಸಂಸ್ಥೆ. ಅದರ ಹೆಸರು mossad. ನಿಮ್ಮಲ್ಲಿ ಬಹಳಷ್ಟು ಜನ mossad ಹೆಸರನ್ನು ಕೇಳಿರಬಹುದು ಅಥವಾ ಇದೇ ಮೊದಲ ಬಾರಿಗೆ ಕೇಳ್ತಾ ಇರಬಹುದು. ಈ ಸಂಸ್ಥೆ ಅತ್ಯಂತ ಭಯಾನಕ ಮತ್ತು ಕಠಿಣ ಕಾರ್ಯಾಚರಣೆ ಇದ್ರೂ ಕೂಡ ಅದನ್ನು ಅತ್ಯಂತ ರಹಸ್ಯವಾಗಿ ಮುಗಿಸಿಬಿಡುತ್ತೆ. ಎಷ್ಟೋ ಸಕ್ಸಸ್ಫುಲ್ ಮಿಷನ್ಗಳನ್ನು ನಡೆಸಿದ ಶ್ರೇಯ ಮೋಸಾದ್ಗೆ ಸಲ್ಲುತ್ತದೆ. ಒಮ್ಮೆ ಮೋಸಾದ್ನ ಕಣ್ಣು ಬಿದ್ದರೆ ತಪ್ಪಿಸಿಕೊಳ್ಳೋದು ಸಾಧ್ಯವೇ ಇಲ್ಲ. ಹಾಗೂ ಮೋಸಾದ್ನ ಹಿಟ್ ಲಿಸ್ಟ್ನಿಂದ ಪಾರಾಗೋದು ಎಂಥವರಿಂದಲೂ ಸಾಧ್ಯವಿಲ್ಲ ಅನ್ನೋ ಮಾತುಗಳಿವೆ. ಇಂದು ವಿಶ್ವದ ಮೂಲೆ ಮೂಲೆಯಲ್ಲೂ, ಅದರಲ್ಲೂ ವಿಶೇಷವಾಗಿ israel ಅಲ್ಲಿನ ನಾಗರಿಕರು ಮತ್ತು ಗಡಿಗಳಿಗೆ ಅಪಾಯ ಒಡ್ಡುವ ದೇಶಗಳ ಉದ್ದಗಲಕ್ಕೂ mossad ತನ್ನ ಅಸ್ತಿತ್ವ ಹೊಂದಿದೆ ಮತ್ತು ಪ್ರಭಾವ ಹೊಂದಿದೆ. ಅಷ್ಟಕ್ಕೂ israel ಅನ್ನೋ ಈ ದೇಶಕ್ಕೆ ಇಂತಹ ಒಂದು ಭಯಾನಕ ಗುಪ್ತಚರ ಸಂಸ್ಥೆಯ ಅವಶ್ಯಕತೆ ಏನಿತ್ತು, ಯಾಕಿತ್ತು? ಈ ಸಂಸ್ಥೆ ಕೆಲಸ ಮಾಡೋದು ಹೇಗೆ? ಬನ್ನಿ ತಿಳಿಯೋಣ.
ಹಲವು ಶತಮಾನಗಳ ಹಿಂದೆ ಜ್ಯೂಸ್ ಅಂದರೆ ಯಹೂದಿಗಳು ವಿಶ್ವದ ಬೇರೆ ಬೇರೆ ಕಡೆ ಹಂಚಿ ಹೋಗಿದ್ರು. ಅವರಿಗೆ ತಮ್ಮದೇ ಆದ ಒಂದು ಪ್ರತ್ಯೇಕ ದೇಶ ಅಂತ ಇರಲೇ ಇಲ್ಲ. ಆದರೆ ಇವರಿಗೂ ಕೂಡ ಒಂದು ಪ್ರತ್ಯೇಕ ದೇಶ ಹೊಂದುವ ಮಹದಾಸೆ ಇತ್ತು. ಈ ಆಸೆ ಎರಡನೇ ವಿಶ್ವ ಯುದ್ಧದ ಸಮಯದಲ್ಲಿ ಯಹೂದಿಗಳ ಮೇಲೆ ಅಂದರೆ ಜ್ಯೂಸ್ಗಳ ಮೇಲೆ ಹಿಟ್ಲರ್ ಮಾಡಿದ ಘೋರ ಅತ್ಯಾಚಾರಗಳಿಂದ ಮತ್ತಷ್ಟು ಪ್ರಬಲವಾಯಿತು. ಸತತ ಪ್ರಯತ್ನಗಳ ನಂತರ ಕೊನೆಗೂ 1948ರಲ್ಲಿ israel ದೇಶ ಅಸ್ತಿತ್ವಕ್ಕೆ ಬಂತು. ಆದರೆ ಅರಬ್ ರಾಷ್ಟ್ರಗಳಿಂದ ಸುತ್ತುವರೆದಿರುವ israelಗೆ ತನ್ನ ಭೌಗೋಳಿಕತೆಯೇ ದೊಡ್ಡ ಸಮಸ್ಯೆ ಆಯಿತು. ಯಾಕೆಂದರೆ ಸುತ್ತ ಇರುವೆಲ್ಲ ಮುಸ್ಲಿಂ ದೇಶಗಳು. ಅವು ಯಾವುವೆಂದರೆ Iran, Iraq, Jordan, Syria, Egypt ಮತ್ತು ಸುಡಾನ್. ಇದರಿಂದಾಗಿ ನೆರೆಯ ಅರಬ್ ರಾಷ್ಟ್ರಗಳ ಜೊತೆಗೆ israelನ ಸಂಬಂಧ ಸದಾಕಾಲಕ್ಕೆ ಹಳಸಿ ಹೋದವು. ಹೀಗಿರುವಾಗ israel ತನ್ನತ್ತ ಕಣ್ಣೆತ್ತಿ ಕೂಡ ನೋಡಲು ಹೆದರಬೇಕಾಗುವಂಥ ಸುರಕ್ಷಾ ವ್ಯವಸ್ಥೆಯನ್ನು ಕಟ್ಟಿ ಬೆಳೆಸುವ ನಿರ್ಧಾರವನ್ನು ಮಾಡುತ್ತೆ. ಈ ನಿಟ್ಟಿನಲ್ಲಿ ಹುಟ್ಟಿದ್ದೇ ಈ ಸಂಸ್ಥೆ. israelಗೆ mossad ಎಷ್ಟೊಂದು ಪ್ರಮುಖ, ಎಷ್ಟೊಂದು ಮಹತ್ವದ್ದು ಅನ್ನೋದು ಅರಬ್ israel ಯುದ್ಧಗಳಲ್ಲಿ israelನ ಗೆಲುವುಗಳನ್ನು ನೋಡಿದರೆ ಗೊತ್ತಾಗತ್ತೆ. ಹೌದು, israelನ ಈ ಎಲ್ಲ ಗೆಲುವುಗಳ ಹಿಂದೆ mossad ನ ದೊಡ್ಡ ಕೊಡುಗೆ ಇದೆ. ಇಂದಿಗೂ ಕೂಡ mossad israel ಸರ್ಕಾರಕ್ಕೆ ತನ್ನ ವೈರಿಗಳನ್ನು ಸದೆಬಡಿಯಲು ಹೆಜ್ಜೆ ಹೆಜ್ಜೆಗೂ ಸಾಥ್ ನೀಡುತ್ತೆ. ಆಪರೇಷನ್ ಥಂಡರ್ ಬೋಲ್ಟ್, ಆಪರೇಷನ್ ಬ್ರೆನ್ ಅಂತ ಹಲವಾರು ಯಶಸ್ವಿ ಕಾರ್ಯಾಚರಣೆಗಳನ್ನು ಮಾಡಿ ತನ್ನ ದೇಶದ ಭದ್ರತೆಯನ್ನ, ಸಾರ್ವಭೌಮತೆಯನ್ನ mossad ಕಾಪಾಡ್ತಾ ಇದೆ. ಈ ಆಪರೇಷನ್ಗಳ ಬಗ್ಗೆ ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಆದರೆ ಈ ಏಜೆನ್ಸಿ ಅಂದರೆ ಈ mossad ಶುರುವಾಗಿದ್ದು ಹೇಗೆ, ಇದರ ಇತಿಹಾಸ ಏನು ಅಂತ ನೋಡಿದರೆ, ಈ ಥರದ ಒಂದು ಸಂಸ್ಥೆಯ ಸ್ಥಾಪನೆಯ ಯೋಚನೆ ಬಂದದ್ದು israel ಸೇನೆಯ ಒಬ್ಬ ಹಿರಿಯ ಕಮಾಂಡರ್ ರಿವೆನ್ ಶಿಲೋಹಾಗೆ. ಆತ israelನ ಪ್ರಥಮ ಪ್ರಧಾನಿ ಡೇವಿಡ್ ಬೆನ್ ಗುರೋನ್ ಮುಂದೆ ಈ ಸಂಸ್ಥೆಯ ನಿರ್ಮಾಣದ ಪ್ರಸ್ತಾಪವನ್ನು ಇಡ್ತಾರೆ. ಅದರ ಪರಿಣಾಮವಾಗಿ ಡೇವಿಡ್ ಬೆನ್ ಗುರೋನ್ ಡಿಸೆಂಬರ್ 13, 1949ರಂದು mossad ನ ಮೂಲ ರೂಪವಾದ ಸೆಂಟ್ರಲ್ ಇನ್ಸ್ಟಿಟ್ಯೂಷನ್ ಫಾರ್ ಕೋಆರ್ಡಿನೇಷನ್ ಎಂಬ ಸಂಸ್ಥೆಯ ಸ್ಥಾಪನೆ ಮಾಡುತ್ತಾರೆ. 1951ರಲ್ಲಿ ಈ ಹೆಸರನ್ನ ಬದಲಿಸಿ ಈಗಿರುವ mossad ಎಂದು ಇಡಲಾಗುತ್ತೆ. ಇದೇ ಸಮಯದಲ್ಲಿ mossad ನ್ನು israelನ PMO ಅಂದರೆ ಪ್ರೈಮ್ ಮಿನಿಸ್ಟರ್ ಆಫೀಸ್ನ ಅಧೀನಕ್ಕೆ ತರಲಾಗುತ್ತೆ. ಅದಾದ ನಂತರ mossad ಮಾಡಿದ್ದೆಲ್ಲವೂ ಇತಿಹಾಸ. ಹಾಗೆ ನೋಡಿದರೆ ಈ mossad ಸಂಸ್ಥೆಯ ಪಯಣ israel ಹುಟ್ಟುವ ಮೊದಲೇ ಶುರುವಾಗಿತ್ತು. ಹೌದು, 1935ರಿಂದ 45ರ ತನಕ ಆ ಒಂದು ದಶಕದ ಅವಧಿಯಲ್ಲಿ ಹಿಟ್ಲರ್ ಮತ್ತು ಆತನ ನಾಜಿ ಸೇನೆಯನ್ನು ಎದುರಿಸಲು ಯಹೂದಿಗಳ ಹಲವಾರು ಸೇನಾ ತುಕಡಿಗಳು ಹುಟ್ಟಿದ್ದವು. ಆ ಸೇನಾ ತುಕಡಿಗಳು ತಮ್ಮದೇ ಆದ ಒಂದು ಗೂಢಚಾರಿಕೆಯ ಗುಂಪನ್ನು ಕೂಡ ಹೊಂದಿದ್ದವು. ಈ ತುಕಡಿಗಳಲ್ಲಿ ಒಂದು ಸೇನಾ ತುಕಡಿ ಹೆಸರು ಹಗಾನ ಮತ್ತು ಅದರ ಗೂಢಚಾರಿಕೆಯ ಗುಂಪಿನ ಹೆಸರು ಶಾಹಿ ಎಂದಾಗಿತ್ತು. 1940ರ ಆಸುಪಾಸಿನಲ್ಲಿಯೇ ಶಾಹಿಯ ಸ್ಥಾಪನೆಯಾಗಿತ್ತು. 1948ರಲ್ಲಿ israel ಅಸ್ತಿತ್ವಕ್ಕೆ ಬಂದ ನಂತರ mossad ನ ಸ್ಥಾಪನೆಯಲ್ಲಿ ಇದೇ ಶಾಹಿ ಗುಂಪು ದೊಡ್ಡ ಪಾತ್ರ ವಹಿಸಿತ್ತು.
ರಿವೆನ್ ಶಿಲೋಹಾ ಮೋಸಾದ್ನ ಮೊದಲ ನಿರ್ದೇಶಕರಾಗಿದ್ದರು. 1952ರಲ್ಲಿ ರಿವೆನ್ ಶಿಲೋಹಾ ನಿವೃತ್ತಿ ಹೊಂದಿದ ನಂತರ ಈ ಹುದ್ದೆಗೆ ಏರಿದ್ದು ಇಸ್ಸರ್ ಹರೆಲ್. ಈ ಇಸ್ಸರ್ ಹರೆಲ್ ಅವಧಿಯಲ್ಲಿ mossad ಅತ್ಯಂತ ನಿರ್ದಯಿ ಮತ್ತು ಅತ್ಯಂತ ಬಲಿಷ್ಠ ಏಜೆನ್ಸಿಯಾಗಿ ಹೊರಹೊಮ್ಮಿತು. ಈಗ ಮತ್ತೆ ವರ್ತಮಾನಕ್ಕೆ ಬರೋದಾದರೆ, ಇದೇ ಏಜೆನ್ಸಿ ಈಗ ತನ್ನ ದೇಶದ 1195 ನಾಗರಿಕರನ್ನು ಹತ್ಯೆ ಮಾಡಿದ ಹಮಾಸ್ ಸಂಸ್ಥೆಯ ಮುಖ್ಯಸ್ಥ ಹನಿಯೇನನ್ನು ಇರಾನ್ನಲ್ಲಿ ಮುಗಿಸಿಹಾಕಿದ್ದು. ಹೀಗೆ mossad ತನ್ನ ದೇಶದ ಹಿತರಕ್ಷಣೆಗಾಗಿ ಏನು ಮಾಡಬೇಕಿತ್ತೋ ಅದನ್ನು ಮಾಡಿ ಮುಗಿಸಿದೆ. ಆದರೆ ತನ್ನ ನೆಲದಲ್ಲಿ ನಡೆದಿರುವ ಈ ಘಟನೆಯಿಂದ ವ್ಯಗ್ರಗೊಂಡಿರುವ ಇರಾನ್ israel ಮೇಲೆ ದಾಳಿ ಮಾಡಲು ಹೊರಟಿದೆ. ಈಗ israel ಏನು ಮಾಡುತ್ತೆ, mossad ಏನು ಮಾಡುತ್ತೆ, ಅದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಇನ್ನು mossad ಅನ್ನು ಈ ಏಜೆನ್ಸಿಯ ಆಪರೇಷನ್ಗಳು ಹೇಗಿದ್ದುವು, israel ನ ಬೇಹುಗಾರಿಕಾ ಸಂಸ್ಥೆ ಇಷ್ಟೊಂದು ಖ್ಯಾತಿ ಗಳಿಸಿದ್ದು ಹೇಗೆ? ಈ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳುವ ಮೊದಲು ಈ ಮೋಸಾದ್ನ ವ್ಯವಸ್ಥೆ ಹೇಗಿರುತ್ತೆ, ಇದರ ಆಡಳಿತ ರಚನೆ ಅಂದರೆ ಸ್ಟ್ರಕ್ಚರ್ ಹೇಗಿರುತ್ತೆ, ಬನ್ನಿ ನೋಡೋಣ. ಇಂದು israel ನಲ್ಲಿ ಮೂರು ಗೂಢಚಾರಿಕಾ ಏಜೆನ್ಸಿ ಅಂದರೆ ಇಂಟೆಲಿಜೆನ್ಸ್ ಏಜೆನ್ಸಿಗಳಿವೆ. ಮೊದಲನೇದು israel ಸೈನ್ಯದ ಇಂಟೆಲಿಜೆನ್ಸ್ ಏಜೆನ್ಸಿ, ಅದರ ಹೆಸರು ಅಮನ್. ಎರಡನೇದು ಆಂತರಿಕ ಭದ್ರತೆಯ ಇಂಟೆಲಿಜೆನ್ಸ್ ಏಜೆನ್ಸಿ ಶಿನ್ ಬೆಟ್. ಮೂರನೇದು ರಾಷ್ಟ್ರೀಯ ಇಂಟೆಲಿಜೆನ್ಸ್ ಏಜೆನ್ಸಿ, ಅದುವೇ mossad. ಮೋಸಾದ್ನ ಮೂಲ ಉದ್ದೇಶಗಳೇನು ಅಂದರೆ, ಮೊದಲನೇದಾಗಿ ಭಯೋತ್ಪಾದನೆಯನ್ನು ತಡೆಯುವುದು, ರಹಸ್ಯ ಮಾಹಿತಿಗಳನ್ನು ಕಲೆ ಹಾಕುವುದು ಮತ್ತು ದೇಶದ ಶತ್ರುಗಳನ್ನು ಹೊಡೆದು ಉರುಳಿಸುವುದು. ಹೀಗಾಗಿ mossad ಏಜೆಂಟ್ಗಳು ತಮ್ಮ ಕೆಲಸ ಮುಗಿಸಲು ಯಾವ ಹಂತಕ್ಕೂ ಬೇಕಾದರೂ ಹೋಗ್ತಾರೆ. ಒಂದು ಅಂದಾಜಿನ ಪ್ರಕಾರ ಮೋಸಾದ್ನ ವಾರ್ಷಿಕ ಬಜೆಟ್ ಎಷ್ಟು ಗೊತ್ತಾ? $2.73 ಬಿಲಿಯನ್, ಅಂದರೆ ಸುಮಾರು 23,000 ಕೋಟಿ ರೂಪಾಯಿಗಳು. ಈ ಮೋಸಾದ್ನಲ್ಲಿ 7,000ಕ್ಕೂ ಹೆಚ್ಚು ಜನ ಕೆಲಸ ಮಾಡ್ತಾರೆ. ಈ ಎಲ್ಲ ಕಾರಣಗಳಿಂದ mossad ಈಗ ವಿಶ್ವದಲ್ಲಿ ಅತ್ಯಂತ ಪ್ರಬಲ ಇಂಟೆಲಿಜೆನ್ಸ್ ಏಜೆನ್ಸಿಗಳ ಪಟ್ಟಿಯಲ್ಲಿ ಮೊದಲ ಸ್ಥಾನ ಪಡೆಯುತ್ತದೆ. mossad ಏಜೆಂಟ್ಗಳ ತರಬೇತಿ ಕೂಡ ಅತ್ಯಂತ ಕಠಿಣವಾಗಿರುತ್ತೆ. ಹೀಗಾಗಿ mossad ಏಜೆಂಟ್ಗಳು ಏಕಾಂಗಿಯಾಗಿಯೇ ದೊಡ್ಡ ಮಿಷನ್ಗಳನ್ನು ಮುಗಿಸುವ ಸಾಮರ್ಥ್ಯವನ್ನು ಹೊಂದಿರ್ತಾರೆ. ಈ ಮೋಸಾದ್ನ ಹೆಡ್ ಕ್ವಾರ್ಟರ್ israel ರಾಜಧಾನಿ ಟೆಲ್ ಅವೀವ್ನಲ್ಲಿದೆ ಹಾಗೂ ಮೋಸಾದ್ನ ಈಗಿನ ನಿರ್ದೇಶಕ ಡೇವಿಡ್ ಬರ್ನಿಯಾ. ಮೋಸಾದ್ನಲ್ಲಿ 8 ಪ್ರಮುಖ ವಿಭಾಗಗಳಿವೆ. ಅದರಲ್ಲಿ 3 ವಿಭಾಗಗಳು ಅತ್ಯಂತ ಪ್ರಮುಖ. ಒಂದು ಕಲೆಕ್ಷನ್ ಡಿವಿಷನ್. ಈ ವಿಭಾಗದ ಅಧಿಕಾರಿಗಳು ವಿವಿಧ ದೇಶಗಳಲ್ಲಿ ರಾಜತಾಂತ್ರಿಕ ಅಧಿಕಾರಿಗಳಾಗಿ ಅಥವಾ ರಹಸ್ಯವಾಗಿ ನೆಲೆಸಿ ಮಾಹಿತಿ ಸಂಗ್ರಹಿಸುತ್ತಾರೆ. ಎರಡನೇದು ಸ್ಪೆಷಲ್ ಆಪರೇಷನ್ಸ್ ಡಿವಿಷನ್. ಈ ವಿಭಾಗ ಹತ್ಯೆ ಮತ್ತು ಅತ್ಯಂತ ಸೂಕ್ಷ್ಮ ಕಾರ್ಯಾಚರಣೆಗಳನ್ನು ತ್ವರಿತವಾಗಿ ಮಾಡಿ ಮುಗಿಸುವ ಕಾರ್ಯವನ್ನು ನಿರ್ವಹಿಸುತ್ತೆ. ಮೂರನೇದು political action and liaison division ಅಂತ. ಈ ವಿಭಾಗ ಮಿತ್ರ ದೇಶಗಳ ಇಂಟೆಲಿಜೆನ್ಸ್ ಏಜೆನ್ಸಿಗಳೊಂದಿಗೆ ಸಮನ್ವಯತೆ, ಮಾಹಿತಿ ಹಂಚಿಕೆಯಂಥ ಕಾರ್ಯಗಳನ್ನು ನೋಡಿಕೊಳ್ಳುತ್ತೆ. ಹೀಗೆ mossad ಇಂದು ವಿಶ್ವದಲ್ಲಿ ಅತ್ಯಂತ ವ್ಯವಸ್ಥಿತ ಮತ್ತು ಸುಸಜ್ಜಿತವಾದ ಸಂಘಟನೆಯಾಗಿ ಬೆಳೆದು ನಿಂತಿದೆ. ಇದೆಲ್ಲ ಮೋಸಾದ್ನ ಇತಿಹಾಸ ಮತ್ತು ಸಂಘಟನೆಯ ಕುರಿತಾದ ವಿವರಗಳು. ಭಾರತದ ರಾ ಮತ್ತು ಮೋಸಾದ್ಗೂ ಇರುವ ನಂಟೇನು? mossad ನಡೆಸಿರುವ ಅತ್ಯಂತ ಮಹತ್ವದ ಕಾರ್ಯಾಚರಣೆಗಳಾದ ಆಪರೇಷನ್ ಥಂಡರ್ ಬೋಲ್ಟ್, ಆಪರೇಷನ್ ಬ್ರೆನ್ ಅಂತಹ ಕಾರ್ಯಾಚರಣೆಗಳ ಬಗ್ಗೆ ನಿಮಗೆ ತಿಳಿಬೇಕು ಅನ್ನೋ ಕುತೂಹಲ ಮೂಡಿರುತ್ತೆ. ಹಾಗಾದರೆ Gaurish Akki ಸ್ಟುಡಿಯೋದ ಎಕ್ಸ್ರೇ ಕಾರ್ಯಕ್ರಮದ ಮುಂದಿನ ಸಂಚಿಕೆಗಳಲ್ಲಿ ಮೋಸಾದ್ನ ಈ ರೋಚಕ ಕಾರ್ಯಾಚರಣೆಗಳ ಬಗ್ಗೆ ಮತ್ತಷ್ಟು ಮಾಹಿತಿ ಪಡೆಯೋಣ.
ಸೊ ಸ್ನೇಹಿತರೆ, ಇದು mossad ಕುರಿತ ಸಂಚಿಕೆ. ನಿಮಗೇನು ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದನ್ನು ಹೇಗೆ ಇನ್ನೂ ನಾವು ಇಂಪ್ರೂವೈಸ್ ಮಾಡಬಹುದು ಅನ್ನೋದ್ರ ಬಗ್ಗೆ ನಿಮ್ಮ ಹತ್ರ ಐಡಿಯಾಗಳಿದ್ರೆ ಅದನ್ನು ಕೂಡ ಶೇರ್ ಮಾಡಿ. ಅಥವಾ ಎಕ್ಸ್ರೇ ಕಾರ್ಯಕ್ರಮದಲ್ಲಿ ಯಾವ ಟಾಪಿಕ್ ತೆಗೆದುಕೊಂಡ್ರೆ ಚೆನ್ನಾಗಿರುತ್ತೆ ಅನ್ನೋದ್ರ ಬಗ್ಗೆ ಕೂಡ ನೀವು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಅಂದರೆ ಅದೇ ಗಂಟೆ ಇದೆಲ್ಲ, ಅದನ್ನು ಪ್ರೆಸ್ ಮಾಡೋದು. ಅದಕ್ಕೆ ಯಾವ ವೆಚ್ಚ ಕೂಡ ಇಲ್ಲ, ಅದು ಫ್ರೀ ಆಗಿರುತ್ತೆ. ಅದು ಕೇವಲ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಷ್ಟೇ, ಮತ್ತೇನೂ ಇಲ್ಲ. ಸೊ ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ಎಕ್ಸ್ರೇ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Gaurish Akki Studio, ನೋಡ್ತಾ ಇರಿ ಎಕ್ಸ್ರೇ ಕಾರ್ಯಕ್ರಮ. ನಮಸ್ಕಾರ.